ನಮಸ್ಕಾರ ಮಕ್ಕಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. 4ನೇ ತರಗತಿ ಭಾಗ 1 ಸವಿಕನ್ನಡ ಪಠ್ಯಪುಸ್ತಕದ ಪಾಠ 4 ಮಳೆ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಕಲಿಕೆಗೆ ದಾರಿ, ಕಾಮನಬಿಲ್ಲು ಎಲ್ಲಿ, ಯಾವಾಗ, ಹೇಗೆ ಕಾಣುತ್ತೆ ಅಂತ ನಿಮ್ಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ತರಗತಿಯಲ್ಲಿ ತಿಳಿದುಕೊಳ್ಳಿ ಅನ್ನೋ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಅದಾದ ನಂತರ ಪದ್ಯ ನೋಡ್ತಾ ಇದ್ದೀವಿ ನಾವು. ಬಿಸಿಲ ಜಲಕ್ಕೆ ಕಡಲ ನೀರು ಹಾವಿಯಾಯಿತು, ಹಾವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು, ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು, ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ಈ ಪದ್ಯನ ರಾಗವಾಗಿ ಹಾಡಿದ್ರೆ ಹೇಗಿರುತ್ತೆ? ಬಿಸಿಲ ಜಲಕ್ಕೆ ಕಡಲ ನೀರು ಹಾವಿಯಾಯಿತು, ಹಾವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು, ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು, ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ಕಡೆಪೆರ, ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು, ಕೆರೆ ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಪದ್ಯ ಬರೆದಿರುವಂತಹ ಕವಿ ಯಾರು ಅಂದರೆ ಪಳಕಲ ಸೀತಾರಾಮ ಭಟ್ಟ. ನಂತರ ಅದಾದಮೇಲೆ ಪದ್ಯದ ಒಂದು ಥೀಮ್ ಏನು ಕೊಟ್ಟಿದ್ದಾರೆ ಅಂದರೆ ಅಂತರ್ಜಲವನ್ನು ರಕ್ಷಿಸಿ, ಅಂತರ್ಜಲವನ್ನು ಸಂರಕ್ಷಿಸಿ, ಜೀವಕುಲವನ್ನು ಉಳಿಸಿ ಅಂತ. ಅದಾದ ನಂತರ ಪದಗಳ ಅರ್ಥ ನೋಡಿ. ಕಡಲು ಅಂದರೆ ಸಮುದ್ರ, ಅಡ್ಡ ಅಂದರೆ ತಡೆ, ಬೆಳಗುವುದು ಅಂದರೆ ಪ್ರಕಾಶಮಾನವಾಗಿ ಪ್ರಕಾಶಿಸುವಂತಹದು, ಕವಿಯಿತು ಅಂದರೆ ಆವರಿಸಿತು, ನೆಲ ಅಂದರೆ ಭೂಮಿ, ಜಗ ಅಂದರೆ ಲೋಕ, ಸುರಿ ಅಂದರೆ ಕೆಳಕ್ಕೆ ಬೀಳು, ಧಾರೆಯಾಗಿ ಬೀಳು ಅಂದರೆ ಕೆಳಕ್ಕೆ, ಸುರಿ ಅಂದರೆ ಕೆಳಕ್ಕೆ ಬೀಳುವುದು ಅಥವಾ ಧಾರೆಯಾಗಿ ಬೀಳುವುದು ಅಂತ, ತಣಿದು ಅಂದರೆ ತಂಪಾಗಿ. ನಂತರ ಟಿಪ್ಪಣಿ ಕೊಟ್ಟಿದ್ದಾರೆ. ಮಿಂಚು ಅಂದರೆ ಗುಡುಗಿಗಿಂತ ಮುಂಚೆ ಆಕಾಶದಲ್ಲಿ ಕಂಡುಬರುವಂತಹ ಬೆಳಕಿನ ಬಳ್ಳಿಗೆ ನಾವು ಮಿಂಚು ಅಂತ ಹೇಳ್ತೀವಿ. ಘಳಿಗೆ ಅಂದರೆ 24 ನಿಮಿಷಗಳ ಅವಧಿಗೆ ನಾವು ಘಳಿಗೆ ಅಂತ ಹೇಳ್ತೀವಿ. ನಂತರ ಅಭ್ಯಾಸ ಪ್ರಶ್ನೋತ್ತರಗಳು. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಮೇನು, ಒಂದನೇ ಪ್ರಶ್ನೆ, ಬಿಸಿಲ ಝಲಕ್ಕೆ ನೀರು ಏನಾಯಿತು? ಉತ್ತರ, ಬಿಸಿಲು ಝಲಕ್ಕೆ ನೀರು ಆವಿಯಾಯಿತು. ಪ್ರಶ್ನೆ 2, ಮಳೆ ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತು? ಉತ್ತರ, ಮಳೆ ಸುರಿದಿದ್ದರಿಂದ ಕೆರೆ, ತೊರೆ, ಹಳ್ಳ, ಹೊಳೆ ತುಂಬಿ ಹರಿಯಿತು. ಮೂರನೇ ಪ್ರಶ್ನೆ, ಮೋಡ ಯಾವಾಗ ಭಾರವಾಯಿತು? ಉತ್ತರ, ಮೋಡ ಮೇಲಕ್ಕೇರಿ ತಂಪು ತಗುಲಿದಾಗ ಆವಿಯಾಗಿ ತಣಿದು ಭಾರವಾಯಿತು. ನೆಕ್ಸ್ಟು, ಕೊಟ್ಟಿರುವ ಪದಗಳಲ್ಲಿ ಸರಿಯಾದುದನ್ನು ಆಯ್ದು ಬಿಟ್ಟ ಸ್ಥಳದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿರುವ ಪದಗಳು ಯಾವ್ದ್ಯಾವುದು ಅಂದರೆ ತಂಪು, ಮಳೆಯ, ಗುಡ್ಡ ಬೆಟ್ಟ, ಮೋಡ, ಗುಡುಗು. ಪ್ರಶ್ನೆ 1, ಮುತ್ತಿನಂಥ ಡ್ಯಾಶ್ ನೀರು ಕೆಳಗೆ ಸುರಿಯಿತು. ಮಳೆಯ ನೀರು, ಮಳೆಯ. 2, ನೆಲದ ಮೇಲೆ ಡ್ಯಾಶ್ ಅಡ್ಡವಾಯಿತು. ಗುಡ್ಡ ಬೆಟ್ಟ. 3, ಗಳಿಗೆಯೊಳಗೆ ಬಾನು ತುಂಬ ಡ್ಯಾಶ್ ಕವಿಯಿತು. ಮೋಡ. 4, ಮೋಡ ಮೇಲಕ್ಕೇರಿದಾಗ ಡ್ಯಾಶ್ ತಗುಲಿತು. ತಂಪು. ನೆಕ್ಸ್ಟು, ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಪದ್ಯ ನಿಮಗೆ ಗೊತ್ತೇ ಇದೆ. ಆ ಪದ್ಯದಲ್ಲಿ ಯಾವೆಲ್ಲ ಸಾಲುಗಳು ಇಲ್ಲಿ ಬಿಟ್ಟಿದ್ದಾರೆ ಅವುಗಳನ್ನು ಇಲ್ಲಿ ಬರೀಬೇಕು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಇಲ್ಲಿ ಬಿಟ್ಟಿರೋ ಸಾಲುಗಳಲ್ಲಿ ನಾವು ಅಡ್ಡವಾಯಿತು, ತಡೆದು ನಿಂತ ಅಂತ ಬರೆದು ಪದ್ಯವನ್ನು ಪೂರ್ತಿ ಮಾಡಬೇಕು. ನೆಕ್ಸ್ಟು, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಯಾವುದು ಗುಂಪಿಗೆ ಸೇರಲ್ಲ ಆ ಪದವನ್ನು ಗುರುತು ಮಾಡಿ ಅಂತ ಕೇಳಿದ್ದಾರೆ. ಅಂದರೆ ಯಾವುದು ಗ್ರೂಪಲ್ಲಿ ಸೇರಲ್ಲ, ಬಿಲಾಂಗಿಂಗ್ ಆಗಲ್ಲ ಅಂತ ಒಂದು ಪದವನ್ನು ಗುರುತು ಮಾಡಬೇಕು. ನಾವು ಇಂಗ್ಲೀಷಲ್ಲಿ ಆಡ್ ಒನ್ ಅಂತ ಏನು ತೆಗಿತೀವಿ, ಯಾವುದು ಗುಂಪಿಗೆ ಸೇರಲ್ಲ ಪಕ್ಕಕ್ಕೆ ತೆಗಿತೀವಿ, ಆ ಥರ ಇಲ್ಲಿ ಕೂಡ ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಇಲ್ಲಿ ಕೆರೆ, ಕಟ್ಟೆ, ಸಮುದ್ರ ಅನ್ನುವಂತಹದ್ದು ಒಂದು ಗ್ರೂಪಿಗೆ ಬರುತ್ತೆ, ಒಂದು ಗುಂಪಿಗೆ ಬರುತ್ತೆ. ಸೂರ್ಯ ಅನ್ನೋದು ಒಂದು ಗುಂಪಿಗೆ ಹೋಗುತ್ತೆ, ಈ ಗುಂಪಿಗೆ ಸೇರಲ್ಲ. ಆ ಕಾರಣಕ್ಕೆ ನಾವು ಉತ್ತರ ಸೂರ್ಯ ಅಂತ ಬರೀಬೇಕು. ಎರಡನೇದು ಮಿಂಚು, ಭೂಮಿ, ಮಳೆ, ಗುಡುಗು ಅಂತ ಕೊಟ್ಟಿದ್ದಾರೆ. ಈ ಮಿಂಚು, ಮಳೆ, ಗುಡುಗು ಎಲ್ಲ ಕೂಡ ಆಕಾಶದಲ್ಲಿ ಸಂಭವಿಸುವಂತಹದ್ದು. ಭೂಮಿ ಮಾತ್ರ ಭೂಮಿಗೆ ಸಂಬಂಧಪಟ್ಟಿದ್ದು. ಆ ಕಾರಣಕ್ಕೆ ಭೂಮಿಯನ್ನು ನಾವು ಸಪರೇಟಾಗಿ ಬರೀತೀವಿ. ನೆಕ್ಸ್ಟ್ ಮೂರನೇದು ಸರೋವರ, ಪರ್ವತ, ಬೆಟ್ಟ, ಗುಡ್ಡ ಅಂತ ಕೊಟ್ಟಿದ್ದಾರೆ. ಪರ್ವತ, ಬೆಟ್ಟ, ಗುಡ್ಡ ಒಂದು ಗ್ರೂಪ್ ಆದರೆ ಸರೋವರ ಅನ್ನುವಂತಹದ್ದು ನೀರು ತುಂಬಿರುವಂತಹ ಪ್ರದೇಶ. ಸರೋವರವನ್ನು ನಾವಿಲ್ಲಿ ಪಕ್ಕಕ್ಕೆ ತೆಗಿತೀವಿ. ಗುಂಪಿಗೆ ಸೇರದ ಪದ ಸರೋವರ. ನೆಕ್ಸ್ಟು ನಾಲ್ಕನೇದು ನೊಗ, ಕುಂಟೆ, ನೇಗಿಲು, ಮಂಚ. ಇದರಲ್ಲಿ ಗುಂಪಿಗೆ ಸೇರದೇ ಇರುವಂತಹ ಪದ ಮಂಚ. ಇದನ್ನು ನಾವು ಸಪ್ರೇಟ್ ಮಾಡಿ ಬರೀಬೇಕು.
ಇವೆಲ್ಲ ಕೂಡ ರೈತರು ಹೊಲ ಉಳೋದಕ್ಕೆ ಉಪಯೋಗಿಸ್ತಾರೆ, ಮಂಚ ಮಲಗೋದಕ್ಕೆ ಉಪಯೋಗಿಸ್ತಾರೆ. ಆ ಕಾರಣಕ್ಕೆ ಇಲ್ಲಿ ನಾವು ಗುಂಪಿಗೆ ಸೇರದೇ ಇರತಕ್ಕಂತಹ ಪದ ಮಂಚ ಅಂತ ಬರಿಬೇಕು. ನೆಕ್ಸ್ಟು ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಮೊದಲನೇದು ಕಾಡು, ಪದಕ್ಕೆ ಸಮಾನಾರ್ಥಕ ಪದಗಳು ಕಾನನ, ಅಡವಿ, ವನ. ಸೂರ್ಯ ಪದಕ್ಕೆ ಸಮಾನಾರ್ಥಕ ಪದಗಳು ರವಿ, ಭಾನು, ಆದಿತ್ಯ. ಮೂರನೇದು ಭೂಮಿ ಪದಕ್ಕೆ ಸಮಾನಾರ್ಥಕ ಪದಗಳು ಧರೆ, ಇಳೆ, ಧರಿಣಿ. ನೆಕ್ಸ್ಟು ಭಾಷಾ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಅಕ್ಷರ ಬಳಸಿ ಪದ ರಚಿಸಿ ಅದನ್ನು ಓದಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿ ಕ ಕ ಟ ವಿ ಅಂತ ಕೊಟ್ಟಿದ್ದಾರೆ. ಇದನ್ನು ವಿಕಟ ಕವಿ ಅಂತ ಪದವನ್ನು ರಚಿಸಿದ್ದಾರೆ. ಈ ತಿರುಗಿಸಿ ಬರೆದು ವಿಕಟ ಕವಿ ಅನ್ನೋ ಪದವನ್ನು ಬರೆದಿದ್ದಾರೆ. ಅದೇ ರೀತಿಯಾಗಿ ನಾವು ಇವುಗಳನ್ನು ಕೂಡ ಪದವನ್ನು ಬಳಸಿ ರಚಿಸಿ ಓದಬೇಕಾಗುತ್ತೆ. ಇಲ್ಲಿ ಕ ಕ ನ ಅಂತ ಇದೆ, ಸರಿಯಾದ ಪದ ಕನಕ. 2 ಮ ನ ನ ಅಂತ ಇದೆ, ಸರಿಯಾದ ಪದ ನಮನ. ಮೂರನೇದು ರ ಸು ರ ಸೂರು ಅಂತ ಇದೆ, ಸರಿಯಾದ ಪದ ಸುರ ರಸುರ, ಸುರ ರಸುರ. 4 ಜೀವ ವನನ ಅಂತ ಕೊಟ್ಟಿದ್ದಾರೆ, ಇದರ ಸರಿಯಾದ ಪದ ನವಜೀವನ. ನೆಕ್ಸ್ಟು ಐದನೇದು ದ್ರಾಮನ ಸಿಮ ಸಿದ್ರ ಅಂತ ಇದೆ, ಸರಿಯಾದ ಪದ ಮದ್ರಾಸಿನ ಸಿದ್ದರಾಮ. ನೆಕ್ಸ್ಟು ಸೂಚನೆಗಳನ್ನು ಅರ್ಥೈಸಿಕೊಂಡು ಪದಬಂಧ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಪದಗಳನ್ನು ಪೂರ್ಣ ಮಾಡಿದ್ದಾದಮೇಲೆ ಓದಿ ಅಂತ ಕೇಳಿದ್ದಾರೆ. ಒಂದನೇದು ನೋಡಿ, ಎಡದಿಂದ ಬಲಕ್ಕೆ 24 ನಿಮಿಷಗಳನ್ನು ಹೀಗೆ ಹೇಳುತ್ತಾರೆ ಅಂತ ಹೇಳಿದ್ದಾರೆ. ಘ ಅಕ್ಷರ ಇದೆ, 3 ಅಕ್ಷರ ಘಳಿಗೆ. ನೆಕ್ಸ್ಟು ಎರಡನೇದು ಜೀವರಾಶಿ ನೆಲೆಸಿರುವ ಪ್ರಪಂಚ, 3 ಅಕ್ಷರ ಇರಬೇಕು. ಎರಡನೇದು ಜಗತ್ತು, ಜಗತ್ತು ಜೀವರಾಶಿ ನೆಲೆಸಿರುವಂತಹ ಪ್ರಪಂಚ. ಮೂರನೇದು ಕೆರೆ ಜೊತೆಯಲ್ಲಿರುವ ಜೋಡಿ ಪದ, 2 ಅಕ್ಷರ ಆಗಿರಬೇಕು. ಮೂರನೇದು ಕಟ್ಟೆ. ನೋಡಿ, ಕೆರೆ ಜೊತೆಯಲ್ಲಿರುವಂತಹ ಜೋಡಿ ಪದ ಕಟ್ಟೆ, 2 ಅಕ್ಷರ. ನೆಕ್ಸ್ಟು ನಾವು ನಿಂತಿರುವ ಸ್ಥಳ ಅಂತ ಕೇಳಿದ್ದಾರೆ. ನಾವು ನಿಂತಿರುವ ಸ್ಥಳ ಯಾವುದು? ಅದು 2 ಅಕ್ಷರ ಆಗಿರಬೇಕು. ನಾಲ್ಕನೇದು ನೆಲ. ನೋಡಿ, ನಾವು ನಿಂತಿರುವಂತಹ ಸ್ಥಳ ಯಾವುದು? ನೇ ಇದೆ, ನೆಲ. ನೆಕ್ಸ್ಟು ಆರನೇದು ಬೇಸಿಗೆ ಕಾಲದ ಪ್ರಭಾವವಿದು. ಬೇಸಿಗೆಯ ಕಾಲದ ಪ್ರಭಾವವಿದು, 3 ಅಕ್ಷರ ಇರಬೇಕು. ಆರನೇದು ಬಿಸಿಲು. ನೋಡಿ, ಬೇಸಿಗೆ ಕಾಲದ ಪ್ರಭಾವ ಇರುವುದರಿಂದ ಅಲ್ಲಿ ತುಂಬ ಬಿಸಿಲಿರುತ್ತೆ. ಬಿಸಿಲು, ಇಲ್ಲಿ ಲು ಅಕ್ಷರ ನಮಗೆ ಇದೆ ಸಹಾಯಕ್ಕೆ, ಎಡದಿಂದ ಬಲಕ್ಕೆ. ನೆಕ್ಸ್ಟು ಮೋಡ ಕರಗಿ ಬೀಳುವುದು, ಎರಡು ಅಕ್ಷರ ಇದೆ. ಮೋಡ ಕರಗಿ ಬೀಳುವಂತಹದ್ದು ಮಳೆ. ಇಲ್ಲಿ ಸರಿಯಾದ ಪದ ಮಳೆ. ನೆಕ್ಸ್ಟು ಮೇಲೆ ನೋಡಿದಾಗ ಕಾಣುವುದು, ಮೂರು ಅಕ್ಷರ. ಮೇಲೆ ನೋಡಿದಾಗ ಕಾಣುವಂತಹದ್ದು ಮೂ ಇದೆ, ಮುಗಿಲು, ಮುಗಿಲು. ನೆಕ್ಸ್ಟು ಒಂಬತ್ತನೇದು, ಈ ಸಮಯ ಮುತ್ತಿನಂಥದ್ದು, ಎರಡು ಅಕ್ಷರ ಇದೆ. ಇದರ ಸರಿಯಾದ ಪದ ಒಂಬತ್ತನೇದು ಹೋ ಇದೆ, ಹೊತ್ತು ಅನ್ನುವಂತಹದ್ದು ಸರಿಯಾದಂತಹ ಪದ. ನೆಕ್ಸ್ಟು ಮೇಲಿನಿಂದ ಕೆಳಕ್ಕೆ ಗಟ್ಟಿಯಾದ ಪದಾರ್ಥ ಇದು. ಗಟ್ಟಿಯಾದ ಪದಾರ್ಥ ಯಾವುದು? ಮೇಲಿನಿಂದ ಕೆಳಕ್ಕೆ ಘ ಇದೆ, ಘನ. ನೆಕ್ಸ್ಟು ನೀರಿಗೆ ಮತ್ತೊಂದು ಹೆಸರು, ಎರಡು ಅಕ್ಷರ ಇರಬೇಕು ಮೇಲಿನಿಂದ ಕೆಳಗೆ. ನೀರಿಗೆ ಮತ್ತೊಂದು ಹೆಸರು ಜ ಇದೆ. ನೀರಿಗೆ ಮತ್ತೊಂದು ಹೆಸರು ಜ ಇದೆ, ಜಲ ಸರಿಯಾದಂತಹ ಉತ್ತರ. ಮೂರನೇದು ಇದರೊಳಗಿರುವುದು ಉಪ್ಪಿನ ನೀರು, ಮೂರು ಅಕ್ಷರ ಇರಬೇಕು. ಇದರೊಳಗಿರುವುದು ಉಪ್ಪಿನ ನೀರು. ಇಲ್ಲಿ ಲು ಅಕ್ಷರ ಇದೆ, ಕಡಲು ಎನ್ನುವಂತಹದ್ದು ಸರಿಯಾದ ಉತ್ತರ. ಐದನೇದು ಭೂಮಿಗೆ ಇರುವ ಮತ್ತೊಂದು ಹೆಸರು ಯಾವುದು ಅಂತ ಕೇಳಿದರೆ ಎರಡು ಅಕ್ಷರ ಇರಬೇಕು. ಭೂಮಿಗೆ ಇರುವ ಮತ್ತೊಂದು ಹೆಸರು ಈ ಅಕ್ಷರ ಇದೆ, ಇಳೆ ಎನ್ನುವಂತಹದ್ದು ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಆರನೇ ಪ್ರಶ್ನೆ, ಮಲ್ಲಿಗೆಯ ಬಣ್ಣ ಯಾವುದು? ಎರಡು ಅಕ್ಷರ ಇರಬೇಕು, ಮಲ್ಲಿಗೆಯ ಬಣ್ಣ. ಆರನೇದು ಬಿಳಿ ಎನ್ನುವಂತಹದ್ದು ಉತ್ತರ. ಏಳನೇ ಪ್ರಶ್ನೆ, ವಾಸ ಮಾಡಲು ಇದು ಬೇಕು, ಎರಡು ಅಕ್ಷರ ಇರಬೇಕು. ಸರಿಯಾದ ಉತ್ತರ ಮ ನೆ ಮನೆ. ಎಂಟನೇದು ಕಪ್ಪೆ ಚಿಪ್ಪಿನಲ್ಲಿರುವುದು, ಎರಡು ಅಕ್ಷರ ಇರಬೇಕು. ಮುತ್ತು ಎನ್ನುವಂತಹದ್ದು ಸರಿಯಾದಂತಹ ಉತ್ತರ. ನೋಡಿ, ಈಗ ಪದಬಂಧ ಪೂರ್ತಿಯಾಗಿದೆ. ಒಂದ್ಸಲ ನೋಡೋಣ. ಗಳಿಗೆ, ಘನ, ಎರಡು ಜಗತ್ತು, ಜಲ, ಮೂರು ಕಟ್ಟೆ, ಕಡಲು, ನೆಕ್ಸ್ಟು ನಾಲ್ಕು ನೆಲ, ಐದು ಇಳೆ, ಆರು ಬಿಸಿಲು, ಬಿಳಿ, ಏಳು ಮಳೆ, ಮನೆ, ಹೊತ್ತು, ಮುತ್ತು, ಬಿಳಿ, ಕಡಲು. ಇದು ಪದಗಳನ್ನು ಅರ್ಥೈಸಿಕೊಂಡು ಪದಬಂಧವನ್ನು ರಚನೆ ಮಾಡುವಂತಹದ್ದು.
ಈ ರೀತಿಯ ಒಂದು ಪದಬಂಧದ ಚಟುವಟಿಕೆನ ನಾವು ಭಾಷಾ ಚಟುವಟಿಕೆಯಲ್ಲಿ ಮಾಡ್ತೀವಿ. ನಂತರ ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ನೆಕ್ಸ್ಟ್ ಮೇನಲ್ಲಿ ಮಾದರಿ ಸುರಿಯಿತು, ಹರಿಯಿತು, ತಗುಲಿತು, ತೊಡಗಿತು, ಕವಿಯಿತು, ಗುಡುಗಿತು, ಅಡ್ಡವಾಯಿತು, ಮೇಲಕ್ಕೇರಿತು. ನೆಕ್ಸ್ಟು ಮಾದರಿಯಂತೆ ಜೋಡು ನುಡಿಗಳನ್ನು ಬರೆಯಿರಿ ಅಂತ ಕೇಳಿದರೆ ಮಾದರಿ ಬೆಟ್ಟ, ಬೆಟ್ಟಗುಡ್ಡ, ಕೆರೆ, ತೊರೆ, ಗುಡುಗು, ಸಿಡಿಲು, ಕಸ, ಕಡ್ಡಿ, ಮುತ್ತು, ರತ್ನ. ನಾವು ಜೋಡಿಸಿ ಓದಬೇಕಾದ್ರೆ ಕೆರೆ, ತೊರೆ, ಗುಡುಗು, ಸಿಡಿಲು, ಕಸ, ಕಡ್ಡಿ, ಮುತ್ತು, ರತ್ನ ಅಂತ ಓದ್ತೀವಿ. ಅದಾದ ನಂತರ ಬಳಕೆ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಚಿತ್ರ ಗಮನಿಸಿ, ಕೊಟ್ಟಿರುವ ಪದ ಬಳಸಿ ಕವನ ರಚಿಸಿ ಅಂತ. ಇಲ್ಲಿ ಆಯ್ಕೆಗಳು ಕವಿಯಿತು, ಮಳೆ, ಇಳೆಗೆ, ಹೊಳೆ, ಬೆಳೆಯು, ಬೆಳೆಯು, ಮೋಡ, ಕವಿಯಿತು, ಬಂದಿತು, ಇಳಿಯಿತು, ತುಂಬಿತು. ಈ ಪದಗಳನ್ನು ಬಳಸ್ಕೊಂಡು ನಾವು ಒಂದು ಕವನವನ್ನು ರಚನೆ ಮಾಡಬೇಕು. ಮೋಡ ಕವಿಯಿತು, ಮಳೆ ಬಂದಿತು. ನಂತರ ಇಳೆಗೆ ಇಳಿಯಿತು, ಹೊಳೆ ತುಂಬಿತು, ಬೆಳೆಯು ಬೆಳೆಯಿತು. ನೋಡಿ, ಎಲ್ಲ ಕೂಡ ಪ್ರಾಸಪದಗಳನ್ನು ನೋಡ್ತೀವಿ. ಇಳಿಯಿತು, ತುಂಬಿತು, ಬೆಳೆಯಿತು. ನಂತರ ಯೋಚಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮಳೆ ಹೆಚ್ಚಾಗುವುದರಿಂದ ಆಗುವ ಪರಿಣಾಮಗಳು ಯಾವ್ಯಾವು? ಉತ್ತರ, ಭಾರಿ ಭಾರಿ ಮಳೆಯು ಹಲವಾರು ಅಪಾಯಗಳಿಗೆ ಕಾರಣವಾಗಬಹುದು. ಪ್ರವಾಹ ಮಾನವ ಜೀವಕ್ಕೆ ಅಪಾಯ, ಕಟ್ಟಡ ಮತ್ತು ಮೂಲ ಸೌಕರ್ಯಗಳಿಗೆ ಹಾನಿ ಮತ್ತು ಬೆಳೆಗಳು, ಜಾನುವಾರುಗಳ ನಷ್ಟ ಸೇರಿದಂತೆ ಸಾಕಷ್ಟು ಪರಿಣಾಮಗಳು ಉಂಟಾಗುತ್ತವೆ. ಮಳೆ ಹೆಚ್ಚಾಗುವುದರಿಂದ ಯಾವೆಲ್ಲ ಪರಿಣಾಮಗಳು ಆಗ್ತವೆ ಅಂದರೆ, ಭಾರಿ ಮಳೆಯು ಹಲವಾರು ಅಪಾಯಗಳಿಗೆ ಕಾರಣ ಆಗಬಹುದು. ಪ್ರವಾಹ ಮಾನವ ಜೀವಕ್ಕೆ ಅಪಾಯ, ಹಾಗೆ ಕಟ್ಟಡ ಮತ್ತು ಮೂಲ ಸೌಕರ್ಯಗಳಿಗೂ ಕೂಡ ಹಾನಿಯನ್ನು ಉಂಟು ಮಾಡುತ್ತೆ ಮತ್ತು ಬೆಳೆಗಳು, ಜಾನುವಾರುಗಳ ನಷ್ಟ ಕೂಡ ಸೇರಿದಂತೆ ಸಾಕಷ್ಟು ಪರಿಣಾಮಗಳು ಉಂಟಾಗುತ್ತದೆ ಅನ್ನುವಂತಹದ್ದು ಸರಿಯಾದಂತಹ ಉತ್ತರ. ನೆಕ್ಸ್ಟು, ಯಾವ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ ಅನ್ನೋದನ್ನು ಯೋಚಿಸಿ ಬರೆಯಿರಿ ಅಂತ ಕೇಳಿದರೆ, ಮರಗಿಡಗಳು ಋತುಗಳ ರಾಜ ವಸಂತ ಕಾಲದಲ್ಲಿ ಚಿಗುರುತ್ತವೆ. ತರು ಲತೆಗಳು ಚಿಗುರಿ ಹೊಸ ಹೂಗಳು ಕಂಪನ ಬೀರುತ್ತಾ ವಸಂತನಿಗೆ ಸ್ವಾಗತ ಕೋರುತ್ತವೆ. ಮರಗಳು ಬಗೆ ಬಗೆಯ ಹೂವುಗಳಿಂದ ಎಲ್ಲರ ಮನಸ್ಸನ್ನು ಆಕರ್ಷಿಸಿ ಹಿತ ನೀಡುತ್ತವೆ. ನಂತರ ಪ್ರಶ್ನೆ, ಮಳೆ ಬರುವ ಮುನ್ನ ಆಕಾಶದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ ಬರೆಯಿ ಅಂತ ಕೇಳಿದರೆ, ಉತ್ತರ, ಮಳೆ ಬರುವ ಮುನ್ನ ಆಕಾಶದಲ್ಲಿ ಅತ್ಯಂತ ಗಮನಾರ್ಹ ಬದಲಾವಣೆಗಳು ಉಂಟಾಗುತ್ತದೆ. ಮೋಡಗಳು ದಟ್ಟವಾಗಿ ವ್ಯಾಪಕವಾಗಿ ಹರಡುತ್ತವೆ. ಆಕಾಶವು ಬೂದು ಅಥವಾ ಗಾಢ ಬೂದು ಬಣ್ಣಕ್ಕೆ ತಿರುಗುತ್ತದೆ.
ಆಗ ಮಳೆ ಮೋಡಗಳ ಉಪಸ್ಥಿತಿಯನ್ನು ಸೂಚಿಸುತ್ತದೆ. ಮಿಂಚು ಕಾಣಿಸಿ ಗುಡುಗು ಗುಡುಗಿ ಶಬ್ದ ಕೇಳಿಸುತ್ತದೆ. ಹೀಗೆ ಆಕಾಶದಲ್ಲಿ ನಾವು ಬದಲಾವಣೆಗಳನ್ನು ಕಾಣ್ತೀವಿ. ನಂತರ ನಾಲ್ಕನೇ ಪ್ರಶ್ನೆ, ಮಳೆಯೇ ಬರದಿದ್ದರೆ ಏನಾಗುತ್ತಿತ್ತು? ಯೋಚಿಸಿ ಬರೆಯಿರಿ ಅಂತ ಕೇಳಿದರೆ, ಮಳೆಯೇ ಬರದಿದ್ದರೆ ಭೂಮಿಯ ಮೇಲೆ ಜೀವಿಗಳು ವಾಸಿಸುವುದು ಅಸಾಧ್ಯ. ಮನುಷ್ಯ, ಪ್ರಾಣಿ, ಪಶು, ಪಕ್ಷಿಗಳಿಗೆ ನೀರು ಅವಶ್ಯಕವಾಗಿ ಬೇಕು. ಮಳೆ ಬರದಿದ್ದರೆ ಬರಗಾಲ ಎದುರಾಗಿ ಕ್ಷಾಮ ತಲೆದೋರುವುದು. ರೈತರು ಬೆಳೆ ಬೆಳೆಯದೆ ಹೋದರೆ ತಿನ್ನಲು ಊಟ ಸಿಗುವುದಿಲ್ಲ. ಇದು ಮಳೆ ಬರದಿದ್ದರೆ ಏನಾಗುತ್ತದೆ ಅನ್ನೋದಕ್ಕೆ ಉತ್ತರ. ಈ ಪಾಠದಿಂದ ನಾವು ಏನನ್ನ ಸಾಮರ್ಥ್ಯವನ್ನು ಗಳಿಸ್ತೀವಿ ಅಂದರೆ, ಪಠ್ಯವನ್ನು ಓದಿದ ನಂತರ ಅದರಲ್ಲಿರುವಂತಹ ವಿಚಾರ ಸರಣಿ ಮತ್ತು ಘಟನೆಗಳನ್ನು ಇರುವ ಸರಳ ಕಾರ್ಯಕಾರಣ ಸಂಬಂಧಗಳನ್ನು ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಪಾಠದಿಂದ ನಾವು ಕಲಿತೀವಿ. ಇದಾಗಿದೆ ಮಕ್ಕಳೇ, 4ನೇ ತರಗತಿ ಸವಿಗನ್ನಡ ಪಠ್ಯಪುಸ್ತಕದ ಪಾಠ 4 ಮಳೆ ಪದ್ಯ ಪ್ರಶ್ನೋತ್ತರಗಳು.